ಹಾಯ್, ಹಲೋ, ಅಸ್ಸಲಾಮ್ ಅಲೈಕುಮ್. Welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಎಲ್ಲರಿಗೂ ನಮಸ್ತೆ. ತುಂಬ ದಿನ ಆದಮೇಲೆ ವ್ಲಾಗನ್ನು ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಅದಕ್ಕೋಸ್ಕರ ವ್ಲಾಗ್ ವಿಡಿಯೋಸ್ ಏನೂ ಮಾಡೋಕ್ಕಾಗಿಲ್ಲ. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಏನಾಯಿತು ಏನಿಲ್ಲ ಅಂತ ನೆಕ್ಸ್ಟ್ ವಿಡಿಯೋದಲ್ಲೂ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಏನು ಗೊತ್ತಾ, ಇವಾಗ ಜಸ್ಟ್ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ. ಸೊ ಅವ್ರಿಗೆಲ್ಲ ಬಿಟ್ಟು ಬಂದುಬಿಟ್ಟು, ಸೊ ವ್ಯಾನ್ 2 ದಿನ ರಜಾ ಅಂತ ನಡ್ಕೊಂಡು ಹೋಗಿ ನಡ್ಕೊಂಡು ಬಂದೆ. ಫುಲ್ಲು ಬೆವರು, ಸಿಕ್ಕಾಪಟ್ಟೆ ಬೆವರಾಗ್ತಿದೆ. ಸೊ ಬಂದು ಬ್ರೇಕ್ಫಾಸ್ಟ್ಗೆ ಕೊಡಬೇಕು. ಹಸ್ಬೆಂಡ್ ಬೆಳಗ್ಗೆನೇ ಹೋಗಿ ಇವಾಗ ಬಂದಿದ್ದಾರೆ, ಅವ್ರಿಗೂ ಬ್ರೇಕ್ಫಾಸ್ಟ್ ಕೊಡಬೇಕು. ಸೊ ನನ್ನ ಒಂದು ಕಿಚನ್ ಆರ್ಗನೈಸ್ ಹೇಗೆ ಯಾವ ಥರ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇದ್ಯಾಕೋ ಒಂಥರ ನನಗೆ ಮಿಸ್ಸಿಂಗ್ ಮಿಸ್ಸಿಂಗ್ ಥರ ಕಾಣಿಸ್ತಾ ಇದೆ. ಸೊ ಹತ್ರದಿಂದ ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಚಿಕ್ಕದು ನಮ್ಮದು ಕಿಚನ್ ಬಂದು. ಆ್ಯಕ್ಚುಲಿ ಏನು ಗೊತ್ತಾ, 4x4 ಇದು. 4x4ರಲ್ಲಿ ಅದು ಆಗೋಷ್ಟು ಅಡ್ಜಸ್ಟ್ ಮಾಡಿ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ. ಇದು 2 ಶೆಲ್ಫ್ ಮಾತ್ರ ಕೊಟ್ಟಿದ್ದರು ಅವರು, ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಾಯಿದ್ರಲ್ಲ ಅವರು. ಸೊ ಅದಾದಮೇಲೆ ನನ್ನ ಹಸ್ಬೆಂಡ್ ಸ್ವಲ್ಪ ಐಡಿಯಾ ಮಾಡಿ ಇಲ್ಲೂ ಸ್ವಲ್ಪ ಏನಾದರೂ ಮಾಡ್ಬೋದು, ಇಲ್ಲಿ ಗ್ಯಾಪ್ ಇತ್ತಲ್ಲ, ಸೊ ಈ ಗ್ಯಾಪಲ್ಲಿ ಏನಾದರೂ ಒಂದು ಮಾಡ್ಬೋದು ಅಂತ ಅದಕ್ಕೇನೆ ಎಲ್ ಶೇಪಲ್ಲಿ ಈ ಥರ ಸ್ಲ್ಯಾಬ್ಸನ್ನು ಕುಂಡ್ರಿಸ್ಬಿಟ್ಟು, ಸೊ ಸ್ವಲ್ಪ ಚೊಕ್ಕದಾಗಿ, ಚಿಕ್ಕದಾಗಿದ್ರೂ ಚೊಕ್ಕದಾಗಿರಲಿ ಅಂತ ಮಾಡಿಸಿದ್ದಾರೆ. ಸೊ ಈಗ ಇದೆಲ್ಲ ನನಗೆ ಇಷ್ಟ ಆಗ್ತಿಲ್ಲ, ಎಲ್ಲ ಹರಡ್ಬಿಟ್ಟಿದ್ದೀನಿ. ಸ್ಕೂಲ್ಗೆ ಬ್ಯುಸಿ ಗಡ್ಬಡಿನಲ್ಲಿ, ಮಕ್ಳಿಗೆ ಕಳಿಸೋ ಗಡ್ಬಡಿನಲ್ಲಿ ಎಲ್ಲ ಹರಡಿ ಹರಡಿ ಹಾಗೆ ಹೋಗಿ ಬಿಟ್ಟು ಬಂದಿದ್ದೀನಿ. ಸೊ ಇವಾಗ ಎಲ್ಲ ಆರ್ಗನೈಸ್ ಮಾಡ್ತೀನಿ. ಸೊ ನೋಡ್ತಾ ಇರಿ ವಿಡಿಯೋನ. ಸೊ ಅದು ಆರ್ಗನೈಸ್ ಮಾಡೋಕ್ಕೂ ಮುಂಚೆ ನಾನು ಸ್ವಲ್ಪ ಕಿಚನಲ್ಲಿ ಡಿಶ್ ವಾಶ್ ಮಾಡ್ಕೊಳ್ಳೋಣ ಅಂತ ಬಂದೆ. ಸೊ ಡಿಶ್ ವಾಶ್ ಮಾಡಿಕೊಂಡ್ರೆ ನನಗೆ ಸ್ವಲ್ಪ ಜಾಗ ಫ್ರೀ ಆಗುತ್ತೆ ಆರ್ಗನೈಸ್ ಮಾಡ್ಕೊಳಕ್ಕೆ ಅಂತ ನಾನು ಇದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಹರಡ್ಬಿಟ್ಟಿದ್ದೀನಲ್ಲ, ಸೊ ಅದಕ್ಕೆ ಒಂದು ಕಡೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ನನ್ನ ಹಸ್ಬೆಂಡು ಟಿಫಿನ್ ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ವಾಯ್ಸ್ ಜಾಸ್ತಿ, ಜೋರಾಗಿ ಮಾತಾಡೋದವರು, ಫೋನಲ್ಲಿ ಮಾತಾಡ್ತಾ ಇದ್ದಾರೆ ಫ್ರೆಂಡ್ ಜೊತೆ. ಸೊ ಇವತ್ತು ಸಾಟರ್ಡೇ ಆಗಿರೋದ್ರಿಂದ ಮಕ್ಕಳು ಬೇರೆ ಬೇಗ ಬರ್ತಾರೆ. ಸೊ ಅಷ್ಟರಲ್ಲಿ ನಾನು ಅಂದ್ಕೊಂಡಿರೋ ಕೆಲಸ ಎಲ್ಲ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಗುತ್ತೆ ಅಂತ ನನಗೆ ನನ್ನ ಮೇಲೆ ಗ್ಯಾರಂಟಿ ಇದೆ ಅಷ್ಟೇ. ಮಾಡಬೇಕು, ಆ ಕೆಲಸನ ಮಾಡ್ತೀನಿ ಅನ್ನೋದು ಒಂದು ಹೋಪ್ ಅಷ್ಟೇ. ಸೊ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋಗಳು, ಪ್ರತಿಯೊಂದು ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತೆ. ಸೊ ಡಿಶ್ ಕ್ಲೀನ್ ಆಯಿತು. ಇವಾಗ ನೆಕ್ಸ್ಟು ಒಂದು ಪಾರ್ಟ್, ಈ ಒಂದು ಪಾರ್ಟನ್ನು ಚೇಂಜ್ ಮಾಡಬೇಕು. ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಸ್ಟಾರ್ಟ್ ಮಾಡ್ತೀನಿ, ಟೈಮ್ ಆಗ್ತಾಯಿದೆ. ಸೊ ಫಸ್ಟು ಇದನ್ನೆಲ್ಲ ಇಳಿಸ್ಬೇಕು. ಇದನ್ನೆಲ್ಲ ಇಳಿಸಿ ನಾನು ಹಾಲಲ್ಲಿಟ್ಟು ಮತ್ತು ಅದನ್ನೆಲ್ಲ ನೀಟಾಗಿ ಒರೆಸಿ ಆಮೇಲೆ ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಒಂದೊಂದಾಗಿ ಒಂದೊಂದಾಗಿ ಇಳಿಸ್ಕೊತೀನಿ. ಸೊ ಇಳಿಸ್ಕೊಳೋದು ಸ್ವಲ್ಪ ಕಷ್ಟನೇ. ಯಾರ ಹೆಲ್ಪ್ಗೆ ಅಮ್ಮ ಬರ್ತಾರೆ, ಬಟ್ ಅಮ್ಮನ ಹತ್ರ ಮಾಡಿಸ್ಕೊಳೋದು ಇಷ್ಟ ಇಲ್ಲ ನನಗೆ. ಅಮ್ಮ ಬರೋಕ್ಕೂ ಮುಂಚೆ ನಾನು ಮಾಡಿಬಿಡೋಣ ಅಂತ. ಅವ್ರಿನ್ನ ಮಲಗಿದ್ದಾರೆ. ಸೊ ಅವರು ಎದ್ದು ಬರೋಷ್ಟರಲ್ಲಿ ನಾನು ಈ ಕೆಲಸನ ಫಿನಿಶ್ ಮಾಡೋಣ ಅನ್ನೋದು ನನ್ನ ಟಾರ್ಗೆಟು. ಸೊ ಬನ್ನಿ ಮಾಡೋಣ. ಕರೆಂಟ್ ಬೇರೆ ಕೈ ಕೊಡ್ತಾ ಇದೆ ಬೆಳಗ್ಗೆಯಿಂದ. ಸೊ ಕರೆಂಟ್ ಪ್ರಾಬ್ಲಮ್ ಆಗ್ತಾಯಿದೆ. ಒಂದೊಂದೇ ಒಂದೊಂದೇ ಇಟ್ಟು ಎಲ್ಲ ನಾನು ನೀಟಾಗಿ ಎತ್ತಿಕೊಡ್ತೀನಿ, ಈಸಿ ಆಗುತ್ತೆ ಮಾಡೋದು. ಇಲ್ಲಿದ್ದು ಗ್ಲಾಸಸ್ ಎಲ್ಲ ಎತ್ತಿ ನಾನು ಮೇಲಿಕ್ಕಿದ್ದೀನಿ. ಮೇಲಿನ ಗ್ಲಾಸಸ್ ಎಲ್ಲ ಎತ್ತಿ, ಅಂದರೆ ಸಾರಿ, ಪಾತ್ರೆ ಯೂಸ್ ಮಾಡೋ ಪಾತ್ರೆ, ಕುಕ್ಕರ್ಸ್ ಎಲ್ಲ ನಾನು ಈ ಥರ ನಾನು ಅರೇಂಜ್ ಮಾಡಿದೆ. ನೆಕ್ಸ್ಟು ನಾನಿವಾಗ ಮೋಸ್ಟ್ ಇಂಪಾರ್ಟೆಂಟ್ ಗ್ರೋಸರಿ ಸ್ಟೋರೇಜ್ ಮಾಡ್ತೀನಲ್ಲ, ಆ ಬಾಕ್ಸಸ್ಗಳನ್ನ ಈ ಒಂದು ಸ್ಟೆಪ್ಪಲ್ಲಿ ಜೋಡಿಸ್ತಾ ಇದ್ದೀನಿ. ಸೊ ಇದೆಲ್ಲ ಇಳಿಸ್ಕೊಂಡು ನೀಟಾಗಿ ನಾನು ವಾಶ್ ಮಾಡೋದನ್ನೆಲ್ಲ ವಾಶ್ ಮಾಡ್ಕೊಂಡು ನೀಟಾಗಿ ತೊಳೆದು ಬೆಳಗ್ಗೆ ಇಕ್ತೀನಿ. ಗ್ರೋಸರೀಸ್ ಇದೆಲ್ಲ ನಾನು ಬಾಕ್ಸೆಲ್ಲ ಮೊನ್ನೆನೇ ಎಲ್ಲ ಕ್ಲೀನ್ ಮಾಡಿದ್ದೆ. ಸೊ ಎಲ್ಲ ಕ್ಲೀನ್ ಇದೆ. ಸೊ ಯಾವುದು ಕ್ಲೀನ್ ಇಲ್ಲ ಅದನ್ನು ಮಾತ್ರ ನಾನು ಕ್ಲೀನ್ ಮಾಡ್ತೀನಿ. ಸೊ ಅವಾಗವಾಗ ಕ್ಲೀನ್ ಮಾಡ್ಕೊಳೋದ್ರಿಂದ ಕಿಚನ್ನಲ್ಲಿ ಅಂದರೆ ಜಾಸ್ತಿ ಧೂಳಿರಲ್ಲ ಮತ್ತು ನೀಟಾಗೂ ಇರುತ್ತೆ. ಮತ್ತು ಇದು ಎಲ್ಲ ಅರ್ಧ ಅರ್ಧ ಆಗಿದೆಯಲ್ಲ, ಸೊ ಗ್ರೋಸರೀಸ್ ಮಿಕ್ಕಿದ್ದೆಲ್ಲ ನಾನು ಈ ಡಬ್ಬದಲ್ಲಿ ಸ್ಟೋರ್ ಮಾಡಿ ಮಿಕ್ಕಿದ್ದೆಲ್ಲ ನಾನು ಫ್ರೀಝರಲ್ಲಿ ಸ್ಟೋರ್ ಮಾಡಿಬಿಡ್ತೀನಿ. ಸೊ ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ. ಸೊ ಅದನ್ನು ಮಿಕ್ಕಿ ನಾನು ಈ ಥರ ಅರ್ಧ ಅರ್ಧ ಆಗಿದ ತಕ್ಷಣ ಮತ್ತೆ ಅದಕ್ಕೆ ಫಿಲಪ್ ಮಾಡಿ ಯಾವಾಗಲೂ ತುಂಬಿ ತುಂಬಿರ್ತೀನಿ. ಸೊ ನನಗೆ ಇಷ್ಟ ಯಾವಾಗಲೂ ಕಂಟೈನರ್ಸ್ ನಮ್ದು ಏನಿರುತ್ತೆ ಸ್ಟೋರೇಜ್ ಕಂಟೈನರ್ಸು ಯಾವಾಗಲೂ ಫಿಲಪ್ ಆಗಿರಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಸೊ ಅದಕ್ಕೆ ಈ ಥರ ನಾನು ಪ್ಲ್ಯಾನ್ ಮಾಡಿ ಪ್ರತಿಯೊಂದೂ. ತುಂಬ ಕೋಲ್ಡ್ ಇದೆ ಇದು ಫ್ರೀಝರಲ್ಲಿ ಇಕ್ಕಿದ್ದಕ್ಕೆ, ವರ್ಷ ಆದರೂ ಕೆಡೋದಿಲ್ಲ ಇದು. ಸೊ ಅದಕ್ಕೆ ನಾನೆಲ್ಲ ದೊಡ್ಡದಾಗಿದೆ ನಮ್ಮ ಫ್ರಿಜ್ಜಲ್ಲಿ ಫ್ರೀಝರು. ಸೊ ಅದರಲ್ಲೆಲ್ಲ ಸ್ಟೋರ್ ಮಾಡಿ ಇಕ್ತೀನಿ. ನಾನು ಒಂದು ಸಲ ಗ್ರೋಸರಿಗೆ ಹೋದರೆ ನಾನು 2 ಮಂತ್ಸ್ಗೆ ಆಗುವಷ್ಟು ಗ್ರೋಸರೀಸ್ನ ನಾನು ಪರ್ಚೇಸ್ ಮಾಡ್ಕೊಂಡು ಬರ್ತೀನಿ. ಸೊ ಅದಕ್ಕೆ ಎಲ್ಲ ನೀಟಾಗಿ ಇಟ್ಕೊಳೋದು. ಇದನ್ನು ನೀಟಾಗಿ ನಾನು ಒರೆಸ್ಕೊಂಡಿದ್ದೀನಿ ನೀಟಾಗಿ. ಈಗ ಒಂದೊಂದಾಗಿ ಒಂದೊಂದಾಗಿ ನೀಟಾಗಿ ಜೋಡಿಸ್ತಾ ಹೋಗ್ತೀನಿ. ಸೊ ಮನೆ ಕೆಲಸಗಳನ್ನ ಹುಡುಕ್ತಾ ಹುಡುಕ್ತಾ ಮಾಡ್ತಾ ಮಾಡ್ತಾ ಹೋದಂಗೆ ಮನೆ ಕೆಲಸಗಳು ಜಾಸ್ತಿನೇ ಆಗ್ತಾ ಇರುತ್ತಲ್ವ. ಸೊ ಹೇಳ್ತಾರೆ ಸಂಜೆ ಬಂದು ಏನು ಮಾಡಿದ್ರಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಅಂತ. ಸೊ ಮಾಡೋರಿಗೆ ಗೊತ್ತು, ನೋಡೋರಿಗೆ ಏನು. ಎಷ್ಟು ಮಾಡಿದ್ರೂ ನಾವು ನಮ್ಮ ಬಾಯಿ ಅವ್ರ ಬಾಯಲ್ಲಿ ಬರೋದು ನಾವು ಏನು ಮಾಡಿದ್ವಿ ಅಂತಾನೆ. ಸೊ ಅದಕ್ಕೆ ಇದು ಹೋಗ್ತಾ ಇಲ್ಲ ಇಲ್ಲಿ, ಏನು ಮಾಡಲಿ? ಹೀಗೆ ಉದ್ದಕ್ಕೆ ಮಾಡಲಾ? ನನ್ನ one of the most ingredients ಕುಕ್ಕಿಂಗಲ್ಲಿ ಜೀರಿಗೆ. ಜೀರಿಗೆಯಿಂದ ಅಲ್ಲ ಪ್ರತಿಯೊಂದು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಸೊ ನನಗೆ ಜೀರಿಗೆ ಟೇಸ್ಟ್ ತುಂಬ ಇಷ್ಟ. ಸೊ ಹೀಗೆ ಒಂದೊಂದಾಗಿ ಒಂದೊಂದಾಗಿ ಜೋಡಿಸ್ಕೊಂಡು ಹೋಗ್ತೀನಿ. ಟೈಮ್ ಬೇರೆ ಆಗ್ತಾಯಿದೆ. ಹೇಳಿದ ಟೈಮ್ಗೆ ಕರೆಕ್ಟಾಗಿ ಮಾಡಿ ಮುಗಿಸೋಣ, ನಿಮಗೆ ಹೇಳಿದ ಟೈಮ್ಗೆ ಮುಗಿಸ್ಬಿಡೋಣ ಅಂತ ಯೋಚನೆ ಮಾಡಿದ್ದೀನಿ. ಸೊ ನೋಡೋಣ ಆಗುತ್ತಾ. ಓಕೆ, ಇದು ನಾನು ಮನೇಲಿ ಮಾಡಿದ್ದ ಹೋಮ್ ಮೇಡ್ ಕಬಾಬ್ ಪೌಡರ್. ಈ ರೆಸಿಪಿನ ನಾನು ಶೇರ್ ಮಾಡಬೇಕು ಅಂತ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾವು ಹೊರಗಡೆ ಆರ್ಟಿಫಿಷಿಯಲಲ್ಲಿ ಕಲರೆಲ್ಲ ಸೇರಿಸಿರ್ತಾರೆ. ಸೊ ಅದು ಹೆಲ್ತಿಗೆ ಒಳ್ಳೇದಲ್ಲ ಅಲ್ಲ. ಸೊ ಅದಕ್ಕೆ ನಾನು ಮನೆಯಲ್ಲೇ ರೆಡಿ ಮಾಡಿರೋ ಕಬಾಬ್ ಪೌಡರ್ ಅದು. ಸೊ ನಾನು ಒಂದು ದಿವಸ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಒಂದು ಸಲ ನಾವು ಮಾಡಿದಿಕ್ಕೊಂಡ್ರೆ ಸುಮಾರು 6 ತಿಂಗಳವರೆಗೂ ನಾವು ಸ್ಟೋರ್ ಮಾಡ್ಬೋದು. ಕಮ್ಮಿ ಅಂದರೆ ಕಮ್ಮಿ ಖರ್ಚಲ್ಲಿ ನಾವು ರೆಡಿ ಮಾಡಿ ಇಟ್ಕೊಳ್ಬೋದು. ಇದು ನನ್ನ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಡಬ್ಬಗಳು ಚೇಂಜ್ ಇದೆ. ಯಾಕೆ ಗೊತ್ತಾ ನಿಮಗೆ? ಈ ಒಂದು ಕಲರ್ಗಳು ಚೇಂಜ್ ಆಗಬಾರ್ದು ಈ ಡಬ್ಬಗಳದ್ದು ಅಂತ ನಾನು ಸೇಮ್ ಅದೇ ಕಲರ್ದೇ ಹಾಕಿದ್ರೆ ಏನಾಗುತ್ತೆ ನೋಡ್ತಾ ಇರ್ಬೋದು ನೀವು, ಕಲರ್ ಚೇಂಜ್ ಆಗಿಬಿಡುತ್ತೆ ನಮ್ಮ ಡಬ್ಬಗಳು. ಸೊ ಲುಕ್ ಇರಲ್ಲ. ಸೊ ನನಗೆ ಇದು ಹೇಗಿದೆ ಹಾಗೆ ಇರಬೇಕು, ನಾನು ಹೇಗೆ ತಂದಿದ್ದೀನಿ ಹಾಗೆ ನಾನು ತುಂಬ ದಿನ ಯೂಸ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಅದನ್ನು ಬೇರೆ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಟಿದ್ದೀನಿ. ಸೊ ಎರಡು ಸ್ಟೆಪ್ಪು, ಸಾರಿ, 1 2 3 ಸ್ಟೆಪ್ಪು ಮಾಡಿದ್ದೀನಿ. ಸೊ ಇನ್ನೂ ಒಂದು ಸ್ಟೆಪ್ಪು ಬಾಕಿ. ಇದು ಮೋಸ್ಟ್ ಇಂಪಾರ್ಟೆಂಟು. ಈ ಒಂದು ಜಾಗನ ಕ್ಲೀನ್ ಮಾಡೋದು ತುಂಬ ಕಷ್ಟ ಇದೆ. ಸೊ ಮಾಡ್ತೀನಿ ಬನ್ನಿ. ಸೊ ಈಗ ಇವಾಗ ನಾನು ಸ್ಪೂನ್ಗಳು ಇಕ್ಕೋದೇ ಒಂದು ಚಾಲೆಂಜ್ ಆಗಿ ತೊಗೊತಾ ಇದ್ದೀನಿ. ಸೊ ಅದಕ್ಕೆ ಈ ಥರ ಒಂದು ಮೀಶೋಯಿಂದ ಇದನ್ನು ತರಿಸಿದೆ ನಾನು. ತರಿಸಿ ಸುಮಾರು 1 ಇಯರ್ ಆಗಿತ್ತಿದು. ಸೊ ಇದರಲ್ಲಿ ನಾನು ಮೆಡಿಷನ್ಸ್ ಅದು ಇದು ಎಲ್ಲ ಸ್ಟೋರ್ ಮಾಡ್ಕೊತಾ ಇದ್ದೆ. ಸೊ ಇವಾಗ ಎಲ್ಲ ಅದಕ್ಕೊಂದು ಬೇರೆ ಬಾಕ್ಸನ್ನು ಅರೇಂಜ್ ಮಾಡಿ, ಸೊ ಇಲ್ಲಿ ನಾನಿವಾಗ ಡೈಲಿ ಸ್ಪೂನ್ಗಳಿಗೆ ಸ್ಟ್ಯಾಂಡಲ್ಲಿ ತುಂಬಾ ಚಿಕ್ಕ ಜಾಗ ಇರೋದ್ರಿಂದ ಅಡ್ಜಸ್ಟ್ ಆಗ್ತಾಯಿಲ್ಲ. ಸೊ ಅದಕ್ಕೆ ನಾನು ಈ ಥರ
Ja,
ಇದು ನೀವು ನಾನು ಈ ಥರನೇ ಯಾವಾಗಲೂ ಡೈಲಿ ಇದೇ ಥರ ಇಡೋದು. ಸೊ ಯಾಕಂದರೆ ನಂದು ಕಿಚನ್ ತುಂಬ ಚಿಕ್ಕದು. ಸೊ ಸ್ಟ್ಯಾಂಡಲ್ಲಿ ನಾನು ಅಲ್ಲೇ ನಿಂತ್ಕೊಂಡು ಪಾತ್ರೆ ತೊಳೆಯೋದ್ರಿಂದ ಸ್ಟ್ಯಾಂಡಲ್ಲಿ ಜಾಗ ಸಾಕಾಗೋದಿಲ್ಲ. ಸೊ ಅದಕ್ಕೆ ನಾನು ಇದಕ್ಕೆ ಈಗ ಏನು ಮಾಡಿದೆ ಅಂದರೆ, ಒಂದು ಈ ಒಂದು ಬಾಕ್ಸಸ್ನ ನಾನು, ಅಂದರೆ ಇದು ಡ್ರಯರ್ ಥರ ಕೆಲಸ ಮಾಡುತ್ತೆ. ಸೊ ಇದನ್ನು ನಾನು ಮೀಶೋಯಿಂದ ತರಿಸಿದ್ದೆ, 1 ಇಯರ್ ಆಗಿತ್ತು. ಸೊ ಇದನ್ನು ಈಗ ಈ ಒಂದು ಸ್ಪೂನ್ಗಳ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳೋಣ ಅಂತ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದು 5 ಪೀಸಸ್ದು ಬಂದಿತ್ತು ಈ ಥರ. ಎಲ್ರಿಗೂ ಗೊತ್ತಿದೆ, ತುಂಬಾ ವೈರಲ್ ಆಗಿತ್ತು ಇದು, ತುಂಬ ಜನ ಪರ್ಚೇಸಿಂಗ್ ಮಾಡಿದ್ದಾರೆ ಆಲ್ರೆಡಿ ಇದನ್ನು. ಸೊ ಅದಕ್ಕೆ ನಾನು ಯಾಕೆ ಯೂಸ್ ಮಾಡ್ಕೊಳ್ಬಾರ್ದು ನಾನು ಇದನ್ನು ಅಂತ ನಾನು ಇದನ್ನು ಎತ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಸೊ ಸ್ಪೂನ್ಸ್ ಎಲ್ಲ ಒಂದು ಕಡೆ ಹಾಕೋಣ ಅಂತ.
ಸೊ ಈ ಒಂದು ಸ್ಟೆಪ್ಪಲ್ಲಿ ನಾನು ಮಿಕ್ಕಿದ ಐಟಮ್ನ ಹಾಕ್ಕೊತೀನಿ. ದೊಡ್ಡ ಮನೆ ಆಗಿರಲಿ, ಎಷ್ಟೇ ಚಿಕ್ಕ ಮನೆ ಆಗಿರಲಿ, ಜಿರಳೆಗಳು ಮಾತ್ರ ಎಲ್ಲೂ ಇದ್ದೇ ಇರುತ್ತಲ್ವ, ಎಲ್ಲೂ ಬಿಡಲ್ಲ ನಮಗೆ. ಸೊ ಅದಕ್ಕೆ ನಾನು ಕ್ಲೀನ್ ಮಾಡಿದ ತಕ್ಷಣ ಈ ಥರ ಒಂದೊಂದು ಇದು ಇದು ಏನಂತೀರ ನೀವು, ನನಗೆ ಗೊತ್ತಿಲ್ಲ. ಸೊ ಇದಕ್ಕೆ ನಾವು ಕಾಪೂರ್ ಅಂತೀವಿ. ಸೊ ಇದರಲ್ಲಿ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಇದೇ ಥರ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಒಂದೊಂದು ಈ ಥರ ಬಿಸಾಕಿ ಬಿಡ್ತೀನಿ. ಸೊ ಅದರಿಂದ ಜಿರಳೆಗಳ ಕಾಟ ಇರಲ್ಲ. ಈ ಒಂದು ಸ್ಮೆಲ್ಲು ಜಿರಳೆಗಳಿಗೆ ಇಷ್ಟ ಇಲ್ಲ. ಸೊ ಅದು ಬರೋಕ್ಕೆ ಚಾನ್ಸಸ್ ಇರಲ್ಲ. ಸೊ ಎಲ್ಲ ಒಂದು ಮೂಲೆಯಲ್ಲೂ ನಾನು ಒಂದೊಂದು ಒಂದೊಂದು ಬಿಸಾಕ್ತಾಯಿದ್ದೀನಿ. ಸಲ ನಾನು ಹಾಗೆ ಮಾಡೋದು, ಯಾವಾಗ ನಾನು ಕ್ಲೀನ್ ಮಾಡ್ತೀನಿ ಅವಾಗೆಲ್ಲ ಒಂದೊಂದು ಹಾಕ್ತೀನಿ. ಸೊ ಹಾಕ್ತಾ ಹಾಕ್ತಾ ಇದ್ದಂಗೆ ಅದು ಕರಗುತ್ತಲ್ಲ, ಲೇಟಾಗಿ, ತುಂಬ ಲೇಟಾಗಿ ಕರಗೋದು. ಸೊ ನೆಕ್ಸ್ಟ್ ನನ್ನ ಸ್ಪೂನ್ ಸ್ಟ್ಯಾಂಡ್ ಅಂದರೆ ಏನು ಕಬರ್ಡ್ ರೆಡಿ ಆಯಿತು. ಸೊ ಇದಕ್ಕೊಂದು ಜಾಗ ಅಂತ ಫಿಕ್ಸ್ ಮಾಡ್ತೀನಿ. ನೋಡಿ, ಈ ಥರ ನಾನು ಫಿಕ್ಸ್ ಮಾಡಿದ್ದೀನಿ ಜಾಗನ. ಹೇಗನ್ಸುತ್ತೋ ಹೇಗಿಲ್ವೋ, ಬಟ್ ಬಂದು ನೋಡಿದ ತಕ್ಷಣ ನನ್ನ ಮಗ ಮತ್ತು ನನ್ನ ಹಸ್ಬೆಂಡು, ನಮ್ಮಮ್ಮ ಹ್ಯಾಪಿ ಆಗಬೇಕು. ಏನಪ್ಪ ಈ ಥರ ಮಾಡಿದ್ದಾಳೆ ಇವಳು, ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾಳೆ, ಏನಾಯ್ತು ಇವಳಿಗೆ ಅಂತ ಒಂಥರ ಶಾಕಲ್ಲಿರಬೇಕು. ಸ್ವಿಚ್ ಕೆಳಗಡೆನೇ ನಾನು ಮಿಕ್ಸಿಯನ್ನು ಇಟ್ಟಿದ್ದೆ. ಸೊ ಇವಾಗ ಅದಕ್ಕೆ ಅದನ್ನು ಕೂಡ ಚೇಂಜ್ ಮಾಡ್ತಾಯಿದ್ದೀನಿ. ಮಾಡೋದು ಮಾಡ್ತಾಯಿದ್ದೀನಿ, ಪ್ರತಿಯೊಂದೂ ಚೇಂಜಾಗಿ ಗ್ರ್ಯಾಂಡಾಗಿ ಕಾಣಲಿ ಅಂತ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ ನಾನು. ಸೊ ಈ ಒಂದು ಪ್ಲಗ್ ಹತ್ರನೇ ನಾನು ಇಲ್ಲಿ ಕೆಳಗಡೆ ಇಟ್ಕೊಂಡಿದ್ದೆ ಮಿಕ್ಸಿನ. ಸೊ ಈಗ ಅದನ್ನು ಚೇಂಜ್ ಮಾಡಿದೆ. ಈ ಸಿರಪ್ ಬಾಟ್ಲೆಲ್ಲ ತುಂಬಾ ಫಜೀತಿ ಆಗಿಬಿಟ್ಟಿದೆ, ಕಿಚನಲ್ಲೇ ಜಾಗ ಇರೋದು ಇಟ್ಕೊಳೋದಕ್ಕೆ. ಸೊ ಅದಕ್ಕೆ ಈ ಥರ ಒಂದು ವೇಸ್ಟ್ ಬಾಕ್ಸ್ ಇತ್ತು, ಅದಕ್ಕೆ ಟ್ರೈ ಮಾಡೋಣ ಅದರಲ್ಲಿ ಇಟ್ಟು ಅಂತ ತೊಗೊಂಡಿದ್ದೀನಿ. ಕ್ಲಾಸ್ ಏನ ಕನ್ನಡ ಕ್ಲಾಸ್. ಇದನ್ನು ಫಸ್ಟು ನಾನು ಈ ಥರ ಕಟ್ ಮಾಡ್ಕೊಂಡು ಸೊ ಇದನ್ನು ಬಿಸಾಕ್ಬಿಡ್ತೀನಿ. ಸೊ ಇದರಲ್ಲಿ ನೀಟಾಗಿ ಈ ಥರ ಬೇಕೇ ಬೇಕಲ್ವ, ಮಕ್ಕಳಿರೋ ಮನೆಯಲ್ಲಿ ಸಿರಪ್ ಯಾವಾಗಲೂ ಇರಬೇಕು. ಮಕ್ಕಳು ಯಾವಾಗ ಏನು ಯಾವ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ಎಲ್ಲ ಸ್ಟಾಕ್ ಇಟ್ಟಿರ್ತೀನಿ ನಾನು, ಪ್ರತಿಯೊಂದು ಮೆಡಿಷನ್ಸು ಮನೇಲಿ ಸ್ಟಾಕ್ ಇರುತ್ತೆ. ಸೊ ನೋಡಿ, ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಅಲ್ಲೊಂದು ಇಲ್ಲೊಂದು ಹಡೋದ್ಕಿಂತ.
ಹಲೋ ಗಾಯ್ಸ್, ನಮ್ಮಪ್ಪ ಇವಾಗೇನೆ ಬರ್ತಿದ್ದಾರೆ, ಊಟ ಮಾಡ್ತಿದ್ದಾರೆ, ನಮ್ಮಮ್ಮ ಕೆಲಸ ಮಾಡ್ತಿದ್ದಾರೆ.
ಇವಳು ಬಂದಿದ್ದಾಳೆ ನನ್ನ ತಲೆ ತಿನ್ನೋದಕ್ಕೆ. ಬೇಗ ಬೇಗ ಕೆಲಸ ಮಾಡೋಣ ಅಂದರೆ ಇವಳು ಬಂದೇ ಬಿಟ್ಲು.
ಹಲೋ ಗಾಯ್ಸ್, ಇದು ನಮ್ಮ ಕ್ಯಾಟು ಯಾವಾಗ ಬಂದಿದ್ದು ಗೊತ್ತಿಲ್ಲ. ಚೆನ್ನಾಗೂ ಐತೆ. ನಮ್ಮಪ್ಪ ತಂದಿದ್ದು ಇದು ಕ್ಯಾಟು, ಕ್ಯಾಶ್ ಕೊಟ್ಟು.
ಕಿಚನ್ ಆರ್ಗನೈಸ್ ಕೆಲಸನ ಫೈನಲಾಗಿ ಎಲ್ಲ ಮುಗಿಸಿದ್ದೀನಿ. ಲಾಸ್ಟಲ್ಲಿ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಗ್ಯಾಸ್ ಸ್ಟವ್ನ ಅಂತ ಬಂದಿದ್ದೀನಿ. ಸೊ ನಾನು ಡೈಲಿ ಇದೇ ಥರ ವಾಶ್ ಮಾಡೋದು ಗ್ಯಾಸ್ ಸ್ಟವ್ನ. ಈ ಥರ ಸ್ಕ್ರಬ್ಬರ್ ತೊಗೊಂಡ್ಬಿಟ್ಟು ಸ್ವಲ್ಪ ಸೋಪ್ ನೀರು ಹಾಕ್ಬಿಟ್ಟು ನೀಟಾಗಿ ಉಜ್ಜಿಬಿಟ್ಟು ನೀರು ಹಾಕಿದ್ರೆ ತಾನಾಗಿ ತಾನೇ ಶಿಂಕಿಗೆ ಹೋಗುತ್ತೆ. ಸೊ ಏನಂದರೆ ಪ್ಲ್ಯಾನ್ ಮಾಡಿ ಇವರು ನಮ್ಮ ಯಜಮಾನ್ರು ಕಿಚನ್ ನೀರು ನಾವು ಏನಾದರೂ ಇತ್ತು ಉಕ್ಕಿದ್ರೆ, ಹಾಲು ಉಕ್ಕಿದ್ರೆ, ಏನಾದರೂ ಉಕ್ಕಿದ್ರೆ ಅಡುಗೆ ಮಾಡಬೇಕಾದ್ರೆ ಅದೆಲ್ಲ ಇಲ್ಲಿ ನಿಲ್ಬಾರ್ದು, ಅದು ಡೈರೆಕ್ಟಾಗಿ ಎಲ್ಲ ಶಿಂಕಿಗೆ ಬರಬೇಕು. ಸೊ ಈ ಥರ ಶಿಂಕಿಗೆ ಡೌನ್ ಆಗಿ ಬರಬೇಕು, ಆ ಥರ ಮಾಡಿಸಿದ್ದಾರೆ. ಎಣ್ಣೆ ಜಿಡ್ಡು ಹಾರಿರುತ್ತಲ್ವ, ಅದಕ್ಕೆ ಅಲ್ಲೂ ಕೂಡ ಸ್ವಲ್ಪ ಕೈ ಹಾಕಿ ಟೈಲ್ಸ್ಗಳಿಗೆ ಉಜ್ಕೊಂಡ್ಬಿಟ್ಟು ನೀಟ್ ಮಾಡ್ಕೊತೀನಿ ಅಲ್ಲೇ. ಇಲ್ಲಿ ನೀರು ಹಾಕಿದ್ರೆ ಕರೆಕ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಶಿಂಕಿಗೆ ಬರುತ್ತೆ. ಸೊ ಈ ಥರ ಫಸ್ಟೇ ನಾನು ಕೆಲಸ ಮಾಡಿಸ್ಬೇಕಾದ್ರೇ ಗಾರೆ ಮೇಸ್ತ್ರಿಗೆ ಹೇಳಿಬಿಟ್ಟು ಅವರು ನೀಟಾಗಿ ಮಾಡಿಸ್ಬಿಟ್ರು. ಯಾಕಂದರೆ ಅದು ಕೆಳಗಡೆ ಬರೋದು ಮತ್ತೆ ಡಬಲ್ ಡಬಲ್ ಕೆಲಸ, ಅದು ಅಲ್ಲೇ ನಿಂತ್ಕೊಳೋದು ಅದೆಲ್ಲ ಬೇಡ ಅಂತ. ಸೊ ಇದೊಂದು ಚೆನ್ನಾಗಿ ಫೆಸಿಲಿಟಿ. ನಾನು ಕಿಚನಲ್ಲಿ ಏನು ಬೇಕು ಅದನ್ನೆಲ್ಲ ನಾನು ಕೇಳಿ ಕೇಳಿನೇ ಮಾಡಿಸಿದ್ರು ಇವರು. ಗ್ಯಾಸ್ ಸ್ಟವ್ ಕೂಡ ರೆಡಿ ಆಯಿತು. ಸೊ ನೋಡಿ ಫ್ರೆಂಡ್ಸ್, ಈ ಥರ ನಾನು ನನ್ನ ಕಿಚನನ್ನು ಆರ್ಗನೈಸ್ ಮಾಡಿದ್ದೀನಿ. ಸೊ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಸೊ ಫಸ್ಟು, ಸೆಕೆಂಡ್, ಥರ್ಡ್ ಸ್ಟೆಪ್ಪಲ್ಲಿ ನಾನು ಇಲ್ಲೇ ನೀಟಾಗಿ ಎಲ್ಲ ಕೆಲಸ ಮಾಡೋಷ್ಟ್ರಲ್ಲಿ ನನಗೆ 2 ಅವರ್ ಆಯಿತು. ಸೊ 2 ಅವರಲ್ಲಿ ಇವಳದು ಸ್ಕೂಲಿಂದನೇ ಬಂದುಬಿಟ್ಲು. ನಾನೇನೋ ಪ್ಲ್ಯಾನ್ ಮಾಡಿದೆ, ಬಟ್ ಏನೋ ಆಯಿತು. ಸೊ ಈ ಥರ ಆರ್ಗನೈಸ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಕಿಚನ್ ಟೈಲ್ಸ್ಗಳನ್ನ ನಾನು ಆಗಾಗ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಅಷ್ಟೊಂದು ಗಲೀಜಿರಲ್ಲ, ನೋಡ್ತಾ ಇರ್ಬೋದು ನೀವು. ವೈಟ್ ಕಲರೇ ನಾನು ಹಾಕ್ಸಿದ್ದೀನಿ. ಸೊ ವೈಟ್ ಕಲರ್ ಅವಾಗಿಂದ ಅವಾಗ ನೀಟ್ ಮಾಡಿದ್ರೇ ಅದು ಚೆಂದ. ಸೊ ಇಲ್ಲಿ ಗ್ಯಾಸ್ ಸ್ಟವ್ ಮತ್ತು ಇಲ್ಲಿ ನೋಡಿ ನನ್ನ ಶಿಂಕ್ ಫೇವ್ರೆಟ್, ನನ್ನ ಫೇವ್ರೆಟ್ ಶಿಂಕ್ ಇದು. ಸೊ ಗೋಲ್ಡ್ ಕಲರ್ ನನಗೆ ಬೇಕಿತ್ತು, ಸೊ ಹಾಕಿಸ್ಕೊಂಡೆ. ಮತ್ತು ನಾನು ಪಾತ್ರೆ ಸ್ಟ್ಯಾಂಡನ್ನು ನೋಡಿ ಇಲ್ಲೇ ನಾನು ಕ್ಲೀನ್ ಮಾಡೋದು ಡಿಶ್ ವಾಶ್ನ, ಮತ್ತು ಅದ್ರ ಮೇಲೇ ಪಾತ್ರೆ ಸ್ಟ್ಯಾಂಡನ್ನು ನಾವು ಫಿಟ್ ಮಾಡಿದ್ದೀವಿ. ಯಾಕೆ ಗೊತ್ತಾ, ಜಾಗ ಇಲ್ಲ, ಎಲ್ಲೂ ಜಾಗ ಇಲ್ಲ ನಮಗೆ. ಸೊ ಇರೋ ಜಾಗದಲ್ಲೇ ನಾನೇನು ಮಾಡಿದೆ, ಆ ನೀರು ಕೂಡ ನಾವು ಪಾತ್ರೆ ತೊಳೆದು ತೊಳೆದು ಹಾಕಿದ ತಕ್ಷಣ ನೀರು ಕೂಡ ಶಿಂಕ್ ಒಳಗೆ ಈ ಥರ ಡ್ರಾಪ್ ಆಗುತ್ತೆ ಅಂತ. ಸೊ ಈ ಥರ ಐಡಿಯಾ ಮಾಡಿ ನಾನು ಸೊ ಮಾಡಿದೆ. ಸೊ ವಾಟ್ರ್ ಫಿಲ್ಟ್ರನ್ನ ನಾವು ಇಲ್ಲಿ ಫಿಟ್ ಮಾಡಿದ್ದೀವಿ. ಸೊ ಚಿಕ್ಕದಾಗಿರೋ ಒಂದು ಕಿಚನ್ನ ಯಾವ ಥರ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ನೋಡಿ.
ಈಗ ದೂರದಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಹಾಲಿಂದ ನಾನು ಹಿಡ್ದಿರೋದು. ಸೊ ನೋಡಿ, ಹೇಗೆ ಅನ್ನಿಸ್ತು ನಿಮಗೆ ನನ್ನ ಈ ಒಂದು ಪುಟ್ಟ ಒಂದು ಪ್ರಯತ್ನ? ಏನಾದರೂ ನಿಮಗೆ ಚೆನ್ನಾಗಿ ಕಾಣಿಸಿದ್ರೆ ಒಂದು ಲೈಕ್ ಮಾಡಿ. ಸೊ ನಾನಿಲ್ಲಿ ಕಡಾಯಿಗಳನ್ನು ಮತ್ತು ಕುಕ್ಕರ್ ಲಿಡ್ಗಳನ್ನೆಲ್ಲ ಇಲ್ಲಿ ಸ್ಟ್ಯಾಂಡಲ್ಲಿ ಇಟ್ಟಿದ್ದೀನಿ. ಅಲ್ಲಿ ಇಲ್ಲಿ ಅದು ಹರಡ್ತಾ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೆ ಎಲ್ಲ ಸ್ಟ್ಯಾಂಡಲ್ಲಿ ಇಟ್ಕೊಂಡಿದ್ದೀನಿ ನಾನು. ಸೊ ಇದು ಟಾಪ್ ಟು ಬಾಟಮ್ಮು. ಬಾಟಮಲ್ಲಿ ನಾನು ತೋರಿಸೇ ಇಲ್ಲ ಅಲ್ಲ ನಿಮಗೆ. ಸೊ ನೋಡಿ, ಇದು ಒಂದು ಅಕ್ಕಿ ಮತ್ತು ಹಿಟ್ಟುಗಳಿಂದ ಒಂದು ಸ್ಟೋರೇಜ್ ಬಾಕ್ಸ್ಗಳು. ಸೊ ಕೆಳಗಡೆ ಫುಲ್ ಕೆಳಗಡೆ ಇಟ್ಟಿದ್ದೀನಿ ನಾನು.